ಮೈಸೂರು ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುತ್ತಿರುವ ಗಜಪಡೆಗಳಿಗೆ ಇಂದಿನಿಂದ ರಾಜ ಆತಿಥ್ಯದ ಪೌಷ್ಟಿಕ ಆಹಾರಗಳನ್ನು ನೀಡಲಾಗುತ್ತಿದೆ. ಆನೆಗಳಿಗೆ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪೌಷ್ಟಿಕ ಆಹಾರ ಕೊಡಲಾಗುತ್ತಿದ್ದು, ಅವುಗಳ ಶಕ್ತಿವರ್ಧನೆಗೆ ಕ್ರಮ ಕೈಗೊಳ್ಳಲಾಗಿದೆ. ಭತ್ತ, ಗೋಧಿ, ಬೇಳೆ, ಬೆಲ್ಲ, ತರಕಾರಿ, ಬೆಣ್ಣೆ ಮಿಶ್ರಿತ ಆಹಾರ ಮತ್ತು ಹಸಿ ಹುಲ್ಲು, ಭತ್ತದ ಹುಲ್ಲಿನ ಆತಿಥ್ಯ ಸೇರಿದಂತೆ ಪ್ರತಿನಿತ್ಯ ಒಂದು ಆನೆಗೆ 6 ರಿಂದ 7 ಕೆಜಿ ಪ್ರೋಟೀನ್ ಆಹಾರ ನೀಡುವ ಮೂಲಕ ವಿಶೇಷ ಆರೈಕೆಯೊಂದಿಗೆ ನೋಡಿಕೊಳ್ಳಲಾಗುತ್ತಿದೆ. ಸುದ್ದಿಗಾರರೊಂದಿಗೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಐಬಿ ಪ್ರಭುಗೌಡ, ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವ ಗಜಪಡೆಗಳ ತೂಕ ಮತ್ತು ಆರೋಗ್ಯದ ದೃಷ್ಟಿಯಿಂದ ಗುಣಮಟ್ಟದ ಪೌಷ್ಟಿಕ ಆಹಾರವನ್ನು ನೀಡಲಾಗುತ್ತಿದೆ. ಎಲ್ಲ ಆನೆಗಳ ಆರೋಗ್ಯ ಸರಿಯಾಗಿದ್ದು, ಪ್ರತಿನಿತ್ಯ ಗಂಡು ಆನೆಗಳಿಗೆ 650ರಿಂದ 750 ಕೆಜಿ ಆಹಾರ ಹಾಗೂ ಹೆಣ್ಣು ಆನೆಗಳಿಗೆ 450ರಿಂದ 500 ಕೆಜಿ ಆಹಾರವನ್ನು ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಯಾಕಂದ್ರೆ ನೀವೆಲ್ಲ ಗೊತ್ತು, ನಾವೆಲ್ಲ ಹಬ್ಬದಲ್ಲಿ ಜಾಸ್ತಿನೇ ತಿಂತೀವಲ್ವಾ, ಅಂದರೆ ನಮಗೇನು ಇದು ಇರುತ್ತೆ, ಚೆನ್ನಾಗಿರೋ ಫುಡ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ, ಹಾಗಾಗಿ ಸ್ವಲ್ಪ ಹೆಚ್ಚು ಉಳಿಸಿದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿ ಕ್ವಾಂಟಿಟಿನ ಕೊಡ್ತೀವಿ. ಮೇಲ್ ಎಲಿಫೆಂಟ್ಸ್ಗೆ 600 to 750 kg per day, including branch fodders, special ration ಮತ್ತು ಎಲ್ಲ ರೀತಿಯ ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಅಂತ ಏನಿರುತ್ತೆ ಅದೊಂದು 300 ಗ್ರಾಮ್ಸ್ ಕೊಡ್ತೀವಿ ಎವ್ರಿ ಡೇ ಪರ್ ಎಲಿಫೆಂಟ್ಸು. ಅದನ್ನು ಕೂಡ ಎಲ್ಲ ಸೇರಿಬಿಟ್ಟು ಒಂದು 650 to 750 ಈ ಇದು ರೇಂಜಲ್ಲಿ ನಾವು ಪ್ರೊವೈಡ್ ಮಾಡ್ತೀವಿ.